Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಮಂಗಳವಾರ ಬೆಳಗ್ಗೆಯಿಂದನೇ ವೀಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಮಂಗಳವಾರನೂ ಹೌದು, ನಮ್ಮೂರ ಹಬ್ಬನೂ ಹೌದು. ನಮ್ಮೂರ ಹಬ್ಬ ಅಂತಂದರೆ ಮಾಯಮ್ಮ ದೈತಮ್ಮನ ಹಬ್ಬ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಎಲ್ಲ ತಿಂಡಿ ಎಲ್ಲನೂ ಮುಗಿಸ್ಕೊಂಡು ಈಗ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ಮನೆ ಕ್ಲೀನೆಲ್ಲ ಐತೆ, ದೇವ್ರ ಮನೆ ಸಾಮಾನೆಲ್ಲ ತೊಳಿಬೇಕು. ಮತ್ತು ನಾನು ಯಾವ ರೀತಿ ಕಳಶನ ಕೂರಿಸ್ತೀನಿ, ಜೊತೆಗೆ ಪ್ರಸಾದಕ್ಕೆ ಪಂಚಕಜ್ಜಾಯನ ಮಾಡ್ತಾಯಿದ್ದೀನಿ ಪ್ರಸಾದ ಅಂತ ಹೇಳ್ಬಿಟ್ಟು ಆ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಕೊನೆ ತನಕ ನೋಡಿ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇವಾಗ ಮನೆ ದೇವ್ರ ಹಬ್ಬ ಅಂದರೆ ಸಾಯಂಕಾಲ ನಾವು ಮಾಡೋದು, ಅದಕ್ಕೋಸ್ಕರ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ರಂಗೋಲೆಲ್ಲನೂ ಹಾಕ್ಕೊಂಡಿದ್ದಾಯಿತು. ಅದಾದಮೇಲೆ ಈಗ ಅಡುಗೆ ಮನೆನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸ್ಟವ್ ಎಲ್ಲನೂ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನು ಇಲ್ಲಿ ಪ್ರಸಾದ ಮಾಡೋದ್ರಿಂದ ದೇವ್ರಿಗೆ ಎಲ್ಲನೂ ಕ್ಲೀನಾಗಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಆದಮೇಲೆ ಪ್ರಸಾದ ಮಾಡೋದು. ಜೊತೆಗೆ ಇಲ್ಲೇ ದೇವ್ರ ವಿಗ್ರಹಗಳೆಲ್ಲನೂ ತೊಳೆಯೋದ್ರಿಂದ ಸಿಂಕ್ ಎಲ್ಲನೂ ಉಜ್ಜಿ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ಅಡುಗೆ ಮನೆಯೆಲ್ಲನೂ ಮನೆಯೆಲ್ಲ ಕ್ಲೀನ್ ಆಯಿತು. ಅಡುಗೆ ಮನೆಯೆಲ್ಲ ಕ್ಲೀನ್ ಆದಮೇಲೆ ಈಗ ಮನೇನ ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಟಿ ವಿ ಸ್ಟ್ಯಾಂಡೆಲ್ಲನೂ ಸು ಟಿ ವಿ ಶೋಕೇಸ್ ಎಲ್ಲನೂ ಒರೆಸ್ಕೊಂಡು ಮನೆ ಕಸ ಎಲ್ಲನೂ ಗುಡಿಸ್ಕೊಂಡು ಇವಾಗ ಮನೇನ ಒರೆಸ್ತಾ ಇದ್ದೀನಿ. ಮನೆಯೆಲ್ಲನೂ ಒರೆಸ್ಕೊಂಡಿದ್ದು ಆದಮೇಲೆ ನೋಡ್ತಾ ಇರ್ಬೋದು, ಮನೆಯೆಲ್ಲ ಒರೆಸ್ಕೊಂಡಿದ್ದು ಆದಮೇಲೆ ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ದೇವ್ರ ವಿಗ್ರಹ ಎಲ್ಲನೂ ತೊಳೆಯೋಕ್ಕೆ ಅಂತ ಅಂದ್ಬಿಟ್ಟು ಎತ್ತಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ನಾನು ಇಲ್ಲಿ ದೇವ್ರ ಸಾಮಾನ ತೊಳೆಯೋಕ್ಕೆ ಇಲ್ಲಿ ಹುಣ್ಸೆಹಣ್ಣು ಜೊತೆಗೆ ಸಬೀನನ್ನು ಬಳಸ್ತಾ ಇದ್ದೀನಿ. ವಿಗ್ರಹ ಬೆಳ್ಳಿ ಸಾಮಾನನ್ನ ತೊಳೆಯೋಕ್ಕೆ ನಾನು ಇಲ್ಲಿ ಕೋಲ್ಗೇಟ್ ಪೌಡ್ರನ್ನ ಉಪಯೋಗಿಸ್ತೀನಿ.
ದೇವ್ರ ವಿಗ್ರಹ ಎಲ್ಲ ತೊಳೆದಾದ್ಮೇಲೆ ಈಗ ಕುಂಕುಮನ ಇಟ್ಕೋತಾ ಇದ್ದೀನಿ. ಇಲ್ಲಿ ಕುಂಕುಮನ ಇಟ್ಕೊಳ್ಳೋಕ್ಕೆ ಗಂಧ ಮತ್ತು ಅರಿಶಿಣನ ತೆಗ್ಕೊಂಡು ಅದು ಗಂಧ ಮತ್ತು ಅರಿಶಿಣನ ವಿಗ್ರಹಕ್ಕಿಕ್ಕಿ ಅದ್ರ ಮೇಲೆ ನಾನು ಕುಂಕುಮನ ಹಚ್ಕೋತೀನಿ. ಈಗ ಕಳಶನ ಕೂರಿಸ್ಕೋತಾ ಇದ್ದೀನಿ. ಕಳಶಕ್ಕೆ ನಾವು ತೆಂಗಿನಕಾಯಿನ ಇಡೋಕ್ಕೋಗಲ್ಲ, ಬರೀ ಕಳಶದೊಳಗಡೆ ನೀರಿಟ್ಟು ಅದಕ್ಕೆ ಐದು ಎಲೆನ ನಾನು ಮುಡಿಸ್ಕೊಂಡು ಕಳಶದೊಳಗಡೆ ಅರಿಶಿನ ಕುಂಕುಮನ ದೇವ್ರ ಹೆಸ್ರು ಹೇಳ್ಬಿಟ್ಟು, ಅಂದರೆ ನಮ್ಮ ಮನೆ ದೇವ್ರ ಹೆಸ್ರು ಹೇಳ್ಬಿಟ್ಟು ಅದರೊಳಗಡೆ ಹಾಕಿ ಕೆಳಗಡೆ ಇವಾಗ ಕಳಶದ ಕೆಳಗಡೆ ಒಂದು ಪ್ಲೇಟ್ಗೆ ಅಕ್ಕಿನ ಇಟ್ಟು ಅದ್ರ ಮೇಲೆ ಕಳಶನ ಮತ್ತು ಕುಂಕುಮದ ಭರಣಿನ, ಅಂದರೆ ಅರಿಶಿನ ಕುಂಕುಮ ಭರಣಿನ ಇಟ್ಕೊಂಡು ನಾವು ಯಾವ ಜಾಗದಲ್ಲಿ ಇಟ್ಕೋತೀವೋ ಆ ಜಾಗದಲ್ಲಿ ಕಳಶನ ಕೂರಿಸಿದ್ರೆ ಆಯಿತು. ಕಳಶ ಎಲ್ಲ ಕೂರಿಸ್ಕೊಂಡಿದ್ದಾದಮೇಲೆ ಈಗ ಇಲ್ಲಿ ಹೂವು ಎಲ್ಲನೂ ಕಟ್ ಮಾಡಿಕೊಂಡು ದೇವ್ರ ಫೋಟೋಗೆ ಹಾಕೋತಾ ಇದ್ದೀನಿ. ಹೂವು ಎಲ್ಲನೂ ಮುಡಿಸ್ಕೊಂಡ್ರೆ, ರೆಡಿ ಮಾಡಿ ಇಟ್ಕೊಂಡ್ರೆ ಪ್ರಸಾದ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಹೂವೆಲ್ಲ ಮುಡ್ಸಿದಾದ್ಮೇಲೆ ಇಲ್ಲಿ ಪ್ರಸಾದ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಇಲ್ಲಿ ಪಂಚಕಜ್ಜಾಯ ಪ್ರಸಾದನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಪಂಚಕಜ್ಜಾಯ ಪ್ರಸಾದನ ಪೇಪರ್ ಅವಲಕ್ಕಿಯಿಂದ ಮಾಡ್ತಾರೆ. ಇಲ್ಲಿ ಒಂದು ಕಪ್ಪಷ್ಟು ಬೆಲ್ಲದ ಪುಡಿನ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಮೂರು ಕಪ್ಪಷ್ಟು ಪೇಪರ್ ಅವಲಕ್ಕಿ, ಸ್ವಲ್ಪ ಏಲಕ್ಕಿ, ಆಮೇಲೆ ಸಣ್ಣದಾಗಿ ಹಚ್ಕೊಂಡಿರುವಂತಹ ಕೊಬ್ಬರಿ ಕೊಬ್ಬರಿಕಾಯಿ ಮತ್ತು ಕೊಬ್ಬರಿ ತುರಿ ಒಂದು ಕಪ್ಪಷ್ಟು, ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಯಾವುದಾದ್ರು ಡ್ರೈ ಫ್ರೂಟ್ಸ್ ಇದ್ದರೆ ಅದು ಹಾಕ್ಕೊಂಡು ಈಗ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಬಾದಾಮಿ ಮತ್ತು ದ್ರಾಕ್ಷಿನ ಹಾಕ್ಕೊಂಡು ಎಣ್ಣೆಲಿ ಹುರ್ಕೋತಾ ಇದ್ದೀನಿ. ನೀವು ಯಾವ ಡ್ರೈ ಫ್ರೂಟ್ಸ್ ಇರುತ್ತೋ ಅದೆಲ್ಲನೂ ಹಾಕ್ಕೊಂಡು ಇದಕ್ಕೆ ಸೇರಿಸ್ಕೋಬೋದು. ಇವಾಗ ಅದು ಹುರಿದಾದ್ಮೇಲೆ ಈಗ ಒಂದು ಬೌಲ್ಗೆ ಎತ್ತು ಮಾಡಿಕೊಂಡು ಅದೇ ತುಪ್ಪಕ್ಕೆ ಇಲ್ಲಿ ಸಣ್ಣದಾಗಿ ಹಚ್ಕೊಂಡಿರುವಂತಹ ಕೊಬ್ಬರಿ ಚೂರನ್ನ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿ ಒಂದು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಅದೇ ಬಾಣಲಿಗೆ ನಾನು ಬೆಲ್ಲದ ಪುಡಿನ ಸೇರಿಸ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ಇವಾಗ ಅದನ್ನು ಕರಗಿಸ್ಕೊಳ್ಳೋಣ. ಚೆನ್ನಾಗಿ ಕರಗಬೇಕದು ಒಂದು ಐದು ನಿಮಿಷ. ನೋಡ್ತಾ ಇರ್ಬೋದು ಈ ಥರ ಪಾಕ ಬರಬೇಕು, ಒಂದೆಳೆ ಪಾಕ. ಅಷ್ಟು ಬಂದಮೇಲೆ ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಐದು ನಿಮಿಷ ತಣ್ಣಗಾಗಕ್ಕೆ ಇಟ್ಟು, ಆಮೇಲೆ ತಣ್ಣಗಾದ್ಮೇಲೆ ಇವಾಗ ನಾನು ಒಂದು ಮೂರು ಕಪ್ಪಷ್ಟು ಪೇಪರ್ ಅವಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ನಾವು ಯಾವ ಕಪ್ಪಲ್ಲಿ ಬೆಲ್ಲ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ ಮೂರು ಕಪ್ಪಷ್ಟು ಸೇರಿಸ್ಕೊಂಡು ಏಲಕ್ಕಿ ಪುಡಿ ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ಅದಾದಮೇಲೆ ಕೊಬ್ಬರಿ ತುರಿ, ಆಮೇಲೆ ನಾವು ಸಣ್ಣದಾಗಿ ಹಚ್ಕೊಂಡು ತುಪ್ಪದಲ್ಲಿ ಹುರ್ಕೊಂಡಿದ್ವಲ್ಲ ಆ ಕೊಬ್ಬರಿ ಚೂರನ್ನ ಹಾಕ್ಕೊಂಡು ಗೋಡಂಬಿ, ಬಾದಾಮಿ, ದ್ರಾಕ್ಷಿನ ಹಾಕ್ಕೋತಾ ಇದ್ದೀನಿ.
ಅದಾದಮೇಲೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಬೇಕಾದ್ರೆ ನೀವು ಪಚ್ಚಬಾಳೆಹಣ್ಣು ಸೇರಿಸ್ಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳ್ಬಿಟ್ಟು. ನೈವೇದ್ಯಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ. ದೇವ್ರ ನೈವೇದ್ಯಕ್ಕೆ ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಪ್ರಸಾದನ ದೇವ್ರ ನೈವೇದ್ಯಕ್ಕೆ ಅಂತ ಇಟ್ಬಿಟ್ಟು ಇವಾಗ ಪೂಜೆನ ಮಾಡ್ಕೋತೀನಿ. ನೋಡಿದ್ರಲ್ಲ, ಪೂಜೆ ಎಲ್ಲನೂ ಮುಗಿಸ್ಕೊಂಡು ನಾವು ನಮ್ಮನೆ ಪಕ್ಕದಲ್ಲಿರುವಂತಹ ಹಳೆ ಊರಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲೂ ಪೂಜೆ ಚೆನ್ನಾಗಾಯಿತು. ಚೆನ್ನಾಗೆಲ್ಲ ಮುಗಿಸ್ಕೊಂಡು ಮನೆಗೆ ಅಂತ ಬಂದ್ವಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.